ಗೆಳೆಯರೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ CITUಗೆ ಸೇರಿದ್ದ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಮಹಾಂತೇಶ್ರವರು ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕ ಪರವಾದ ಇನ್ನಷ್ಟು ಹೆಚ್ಚು ಸುಧಾರಣೆಗಳು ಬರುವಂತಾಗಬೇಕಾದಲ್ಲಿ CITUದಂತಹ ಸಂಘಟನೆಯಿಂದ ಕಲ್ಯಾಣ ಮಂಡಳಿಯಲ್ಲಿ ಪ್ರತಿನಿಧಿತ್ವ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಯಾಕೆ ಅದರ ಅಗತ್ಯವಿದೆ ಎಂದು ಈ ವಿಡಿಯೋದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ಈ ಕಟ್ಟಡ ಕಾರ್ಮಿಕರ ಭಾಳ ಪ್ರಮುಖವಾದಂಥ ಒಂದು ಕಾನೂನು ಏನಿದೆ, 1996ರ ಕಾನೂನು. ಈ ಕಾನೂನು ಜಾರಿಯಾಗಲಿಕ್ಕೆ ಭಾಳ ಪ್ರಮುಖವಾದಂಥ ಒಂದು ಒತ್ತಡ ಮತ್ತು ಹೋರಾಟಗಳು ನಡೆದಿದ್ದಾವೆ. ವಿಶೇಷವಾಗಿ 96ನೇ ಇಸ್ವಿಯಲ್ಲಿ ಕಾನೂನು ಯಾಕೆ ಬಂತು ಅಂತೇಳಿದ್ರೆ, ನಿರ್ಮಾಣ ವಲಯ ಅನ್ನೋಂಥದ್ದು ನೂರಾರು ವರ್ಷಗಳಿಂದ ಇದೆ. ಆದರೆ 96ನೇ ಇಸ್ವಿಯಲ್ಲಿ ಕಾನೂನು ಬರಲಿಕ್ಕೆ ಭಾಳ ಪ್ರಮುಖವಾದಂಥ ಕಾರಣ ಏನಂತ ಹೇಳಿದ್ರೆ, ಅವತ್ತಿನ ಯುನೈಟೆಡ್ ಫ್ರಂಟ್ ಗೌರ್ಮೆಂಟು ಅದಕ್ಕೆ ಎಡಪಕ್ಷಗಳು ಬೆಂಬಲ ಕೊಟ್ಟಿದ್ದರಿಂದಾಗಿ ಅವರು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅಂತೇಳಿ ಏನು ಕನಿಷ್ಠ ಕಾರ್ಯಕ್ರಮವನ್ನು ಮಾಡಿ ಅದರಲ್ಲಿ ಈ ನಿರ್ಮಾಣ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕೋಟ್ಯಾಂತರ ಜನಕ್ಕೆ ಒಂದು ಸಾಮಾಜಿಕ ಭದ್ರತೆ ಸಿಗಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಈ ಕಾನೂನನ್ನು ಜಾರಿಗೆ ತಂದರು ಪಾರ್ಲಿಮೆಂಟಲ್ಲಿ. ಇದು ಸೆಂಟ್ರಲ್ ಆ್ಯಕ್ಟು. ಈ ಸೆಂಟ್ರಲ್ ಆ್ಯಕ್ಟ್ರ ಜೊತೆಗೆ ಮತ್ತು ಸುಮಾರು ಭಾಳ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಕಾನೂನು ಇದ್ರೆ ಮಾತ್ರನೇ ಕಾರ್ಮಿಕರ ರಕ್ಷಣೆ ಸಿಗಲ್ಲ. ಈ ಕಟ್ಟಡ ಕಾರ್ಮಿಕರದ್ದು ಒಂದು ವಿಶೇಷ ಏನಂತ ಹೇಳಿದ್ರೆ, ಇದ್ರ ಜೊತೆಗೆ ಸೆಸ್ ಕಾನೂನು ಇದೆ. ಅಂದರೆ ಒಂದು ಸುಂಕ ಸಂಗ್ರಹ ಮಾಡುವಂಥ ಕಾನೂನು. ಈಗ ನಮ್ಮ ದೇಶದಲ್ಲಿ 44 ಕಾರ್ಮಿಕ ಕಾನೂನುಗಳಿದ್ದಾವೆ. ದೇಶದ ಹಲವಾರು ರಾಜ್ಯಗಳಲ್ಲಿ 250ಕ್ಕೂ ಕಾರ್ಮಿಕ ಕಾನೂನುಗಳಿದ್ದಾವೆ. ಆದರೆ ಕಟ್ಟಡ ಕಾರ್ಮಿಕ, ಉದಾಹರಣೆಗೆ ಅಸಂಘಟಿತ ಕಾರ್ಮಿಕರ ಕಾನೂನು ಇದೆ. ಆದರೆ ಅಸಂಘಟಿತ ಕಾರ್ಮಿಕರ ಕಾನೂನಿಗೆ ಯಾವುದೇ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ. ಈ ಕಟ್ಟಡ ಕಾರ್ಮಿಕರ ಕಾನೂನು ಏನಿದೆ, ಆ ಕಾನೂನು ಜೊತೆಗೆ 1996ರಲ್ಲಿ ಅದರ ಜೊತೆಗೇ ಸೆಸ್ ಕಾನೂನು ಅಂತ ಬಂದಿದೆ. ಸೆಸ್ ಕಾನೂನು ಅಂದ್ರೇನು? ಸೆಸ್ ಕಾನೂನು ಅಂತ ಹೇಳಿದ್ರೆ, ಯಾವುದೇ ನಿರ್ಮಾಣ ಚಟುವಟಿಕೆ 10 ಲಕ್ಷಕ್ಕಿಂತ ಮೇಲ್ಪಟ್ಟಂಥ ಖಾಸಗಿ ಅಥವಾ ಸಾರ್ವಜನಿಕ ನಿರ್ಮಾಣ ಚಟುವಟಿಕೆಗಳು ನಡೆದರೆ ಅದಕ್ಕೆ ಆ ನಿರ್ಮಾಣ ವೆಚ್ಚಕ್ಕೆ ತಗುಲುವಂಥ 1%ನ್ನು ಸೆಸ್ ಆಗಿ ಅದು ನೇರವಾಗಿ ಕಲ್ಯಾಣ ಮಂಡಳಿಗೆ ಬರ್ತದೆ. ಉದಾಹರಣೆ ಕರ್ನಾಟಕ ರಾಜ್ಯದಲ್ಲಿ, ಬೆಂಗಳೂರಿನಲ್ಲಿ ಅಥವಾ ಬೇರೆ ರಾಜ್ಯದ ಬೇರೆ ಯಾವುದೇ ಕಡೆಗಳಲ್ಲಿ ಉದಾಹರಣೆಗೆ 1 ಕೋಟಿ ರೂಪಾಯಿ ನಿರ್ಮಾಣ ಬಿಲ್ಡಿಂಗ್ ಕಟ್ಟಿದರೆ, ಸೇತುವೆ ಕಟ್ಟಿದರೆ, ರಸ್ತೆ ಮಾಡಿದರೆ ಅಥವಾ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿದರೆ ಅದರ 1% ಅಮೌಂಟು ನೇರವಾಗಿ ಕಲ್ಯಾಣ ಮಂಡಳಿಗೆ ಬರ್ತಕ್ಕಂಥದ್ದು. ಸೊ ಇದು ಭಾಳ ಪ್ರಮುಖವಾಗಿದ್ದು. ಈ ಹಣನೂ ಕೂಡ ನೇರವಾಗಿ ಸರ್ಕಾರದ ಖಜಾನೆಗೆ ಹೋಗಲ್ಲ, ಕಲ್ಯಾಣ ಮಂಡಳಿಯ ಅಕೌಂಟಿಗೆ ಬರ್ತದೆ. ಈ ಕಲ್ಯಾಣ ಮಂಡಳಿಯಲ್ಲಿ ಬರ್ತಕ್ಕಂಥ ನಿಧಿಯನ್ನು ಮಾನಿಟ್ರ್ ಮಾಡುವಂಥದ್ದು ಅಥವಾ ಅದನ್ನು ನಿರ್ವಹಣೆ ಮಾಡೋಂಥದ್ದು ಕೂಡ ಸರ್ಕಾರದ ಇರಲ್ಲ. ಸರ್ಕಾರದ ಪರವಾಗಿ ಸಚಿವರು ಇರ್ತಾರೆ ಚೇರ್ಮನ್ ಆಗಿ. ಸಾಮಾನ್ಯವಾಗಿ ನಮ್ಮಂಥ ಕೇರಳದಂಥ ರಾಜ್ಯಗಳಲ್ಲಿ ಸಚಿವರು ಕೂಡ ಇರಲ್ಲ, ಮೇಜರ್ ಯಾವುದೋ ಒಂದು ವರ್ಕರ್ಸ್ ರೆಪ್ರೆಸೆಂಟೇಟಿವ್ ರೀತಿಯಲ್ಲಿ ಇರ್ತಾರೆ.
ಅದನ್ನು ಅಲ್ಲಿ ಬರುವಂಥ ಕಲ್ಯಾಣ ನಿಧಿಯನ್ನು ಹೇಗೆ ಅದನ್ನು ಖರ್ಚು ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬೇಕು ಮತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ಮತ್ತು ಸೆಂಟ್ರಲ್ ಆ್ಯಕ್ಟ್ನ ಗೈಡ್ಲೈನ್ಸ್ ಇಟ್ಕೊಂಡು ಯಾವ್ಯಾವುದಕ್ಕಂತೇಳಿ ಬೇರೆ ಬೇರೆ ರೀತಿಯ ಸ್ಕೀಮ್ಗಳನ್ನು ಮಾಡ್ತಾರೆ ಈ ಕಲ್ಯಾಣ ನಿಧಿಯಲ್ಲಿ. ನಾನು ಆಗಲೇ ಪ್ರಸ್ತಾಪ ಮಾಡಿದಾಗೆ ಕರ್ನಾಟಕ ರಾಜ್ಯದಲ್ಲಿ 2007ರಿಂದ ಈ ಕಲ್ಯಾಣ ಮಂಡಳಿ ಬಂದಿದೆ. ಅಂದರೆ 96ರಲ್ಲಿ ಕಾನೂನು ಬಂದಿದೆ. ಅದು ಕರ್ನಾಟಕ ರಾಜ್ಯದಲ್ಲಿ ಈ ಮಂಡಳಿ ಮತ್ತು ಅದರ ನಿಯಮಾವಳಿಗಳ ರಚನೆ ಆಗೋದಕ್ಕೆ ಸುಮಾರು 10 ವರ್ಷ ಟೈಮ್ ತಗೊಂಡು 2007ರಲ್ಲಿ ಬಂತು. 2007ರಿಂದ ಇಲ್ಲಿ ತನಕ ಒಂದೊಂದು ಪರ್ಸೆಂಟ್ ಸೆಸ್ ಅಂತೇಳಿ ಸಂಗ್ರಹ ಆಗಿರ್ತಕ್ಕಂಥದ್ದು 15,000 ಕೋಟಿ ರೂಪಾಯಿ. ಈ 15,000 ಕೋಟಿ ರೂಪಾಯಿಗೆ ಕರ್ನಾಟಕದ ಒಳಗಡೆನೆ ಕೆಲವು ಪ್ರೋಗ್ರಾಮ್ಗಳನ್ನು ಚಾಕೌಟ್ ಮಾಡಿದ್ದೀವಿ. ಉದಾಹರಣೆಗೆ ಅದು ಮಹಾರಾಷ್ಟ್ರಕ್ಕೆ ಬೇರೆ ರೀತಿಯ ಭಿನ್ನತೆ ಇದೆ, ತಮಿಳುನಾಡಿಗೆ ಬೇರೆ ರೀತಿಯಲ್ಲಿದೆ, ಕರ್ನಾಟಕಕ್ಕೆ ಬೇರೆ ರೀತಿಯಲ್ಲಿದೆ, ಆಂಧ್ರದ ಬೇರೆ ರೀತಿಯಲ್ಲಿದೆ. ಉದಾಹರಣೆಗೆ ನಾನು ಇತ್ತೀಚೆಗೆ ಈ ತೆಲಂಗಾಣದ್ದೊಂದು ಉದಾಹರಣೆ ಕೇಳ್ತಾ ಇದ್ದೆ. ತೆಲಂಗಾಣದಲ್ಲಿ ಈ ಕಟ್ಟಡ ನಿರ್ಮಾಣ ಕಾರ್ಮಿಕರು, ನೋಂದಣಿ ಆದಂಥ ಕಾರ್ಮಿಕರಿಗೆ ಕೆಲವು ಜನರಿಗೆ ಮೋಟ್ರ್ ಬೈಕ್ಗಳನ್ನು ಕೊಡಬೇಕು ಅಂತ ಒಂದು ಪ್ರಾಜೆಕ್ಟ್ ಅವ್ರದ್ದು. ಆದರೆ ಕರ್ನಾಟಕದಲ್ಲಿ ಆ ಥರದ ಒಂದು ಪ್ರಾಜೆಕ್ಟ್ ನಮ್ಮಲ್ಲಿ ಇಲ್ಲೇ ಕಲ್ಯಾಣ ಮಂಡಳಿ ರೂಪಿಸಿಲ್ಲ. ಮಹಾರಾಷ್ಟ್ರದಲ್ಲಿ ಒಂದು ಟೈಮ್ನಲ್ಲಿ ಬೋನಸ್ ಸಹಿತ ಕೊಟ್ಟಿದ್ದಾರೆ, ಅಲ್ಲಿ ನಿರ್ಮಾಣ ಕಾರ್ಮಿಕರಿಗೆ ಬೋನಸ್ ಅಂತೇಳಿ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಆ ಥರದ್ದಿಲ್ಲ. ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದೇನು, ಒಂದು ಅವರು ಮಿನಿಮಮ್ 3 ವರ್ಷ ಮೆಂಬರ್ ಆಗಿದ್ದರೆ 60 ವರ್ಷ ದಾಟಿದಂಥವ್ರಿಗೆ ಪಿಂಚಣಿ. ಮೊದಲು 350 ರೂಪಾಯಿ ಪೆನ್ಷನ್ ಇತ್ತು, ಈಗ 3,000 ರೂಪಾಯಿ ಪಿಂಚಣಿ ಆಗಿದೆ. ಜೊತೆಗೆ ಅವ್ರದ್ದು ಅಕಸ್ಮಾತ್ ಸತ್ತೋದರೆ ಅವರ ಯಾರು ಡಿಪೆಂಡೆಂಟ್ಸ್ ಇರ್ತಾರೆ, ವಿಶೇಷವಾಗಿ ಹೆಂಡತಿ ಅಥವಾ ಗಂಡ ಉಳಿತಾರೆ, ಅವರಿಗೆ ಫ್ಯಾಮಿಲಿ ಪೆನ್ಷನ್ ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈಗ 3,000 ರೂಪಾಯಿ ಪೆನ್ಷನ್ ಇದೆ ಅಂತೇಳಿದೆ. ಅದರಲ್ಲಿ ಅಕಸ್ಮಾತ್ ಸತ್ತು ಹೋದರೆ ಅವರಿಗೆ 2,000 ರೂಪಾಯಿ ಬರ್ತದೆ. ಅದಲ್ಲದೆ education benefit from LKG to higher education ತನಕ ಬೆನಿಫಿಟ್ ಇದೆ. ಇಷ್ಟೊಂದು ಎಜುಕೇಷನ್ ಬೆನಿಫಿಟ್ಟು ಬೇರೆ ರಾಜ್ಯಗಳಲ್ಲಿ ಇಲ್ಲ. ಅದಲ್ಲದೆ ಮದುವೆ ಆದರೆ ಕನ್ಸ್ಟ್ರಕ್ಷನ್ ವರ್ಕರು ಮದುವೆ ಆದರೆ ಅವನಿಗೆ 60,000 ರೂಪಾಯಿ ಕೊಡ್ತಾರೆ ಪರಿಹಾರ. ಅಕಸ್ಮಾತ್ ಅವನು ಮದುವೆ ಆಗಿದ್ದಾನೆ, ಅವನ ಮಕ್ಕಳನ್ನು ಅವನಿಗೆ ಸಿಗಲ್ಲ, ಅವನ ಮಕ್ಕಳು 2 ಜನ ಮಕ್ಕಳನ್ನು ಮದುವೆ ಮಾಡಿದರೆ ಒಬ್ರಿಗೊಬ್ಬರಿಗೆ 60,000 ರೂಪಾಯಿ ಸೌಲಭ್ಯಗಳು ಸಿಗ್ತವೆ. ಹಾಗೆಯೇ ಮೆಡಿಕಲ್ ಬೆನಿಫಿಟ್ಟು ಕೂಡ 2 ಲಕ್ಷ ರೂಪಾಯಿ ತನಕ ಮೆಡಿಕಲ್ ಬೆನಿಫಿಟ್ ಇರ್ತಕ್ಕಂಥದ್ದು. ಹಾಗೆಯೇ ಅವನಿಗೆ ವಸತಿ ಸುಮಾರು 45 ವರ್ಷ ದಾಟಿದಂಥವ್ರಿಗೆ ಈ ಥರ ವಸತಿ ಕೊಡಬೇಕು ಅನ್ನೋಂಥದ್ದು, ಅದಕ್ಕೆ ಹಣವನ್ನು ಕೊಡಬೇಕು ಅನ್ನೋಂಥದ್ದಿದೆ. ಬಟ್ ಅದೇನು ಜಾರಿ ಆಗಲಿಲ್ಲ. ಸೊ ಈ ಥರದಲ್ಲಿ ಕರ್ನಾಟಕದಲ್ಲಿ ಹಲವಾರು ಈ ಸೆಸ್ಸನ್ನ ಬಳಕೆಯನ್ನು ಇಟ್ಕೊಂಡು ಹಲವಾರು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಈ 44 ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಈ ಸೆಸ್ಸನ್ನು ಕೂಡ ಕಡಿತ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ 1996ರ ಕಟ್ಟಡ ಕಾರ್ಮಿಕರ ಕಾನೂನು ಮತ್ತು ಸೆಸ್ ಕಾನೂನು ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟು. ಅದರ ಅಡಿಯಲ್ಲಿಯೇ ಈ ಕಲ್ಯಾಣ ಮಂಡಳಿಗಳು ರಚನೆ ಆಗಿದ್ದಾವೆ. ಆ ಕಲ್ಯಾಣ ಮಂಡಳಿಗಳು ಪರಿಣಾಮಕಾರಿಯಾಗಿ ರಚನೆ ಆಗಬೇಕು ಅಂತಂದರೆ ತ್ರಿಪಕ್ಷೀಯ ವ್ಯವಸ್ಥೆ. ಆದರೆ ತ್ರಿಪಕ್ಷೀಯ ವ್ಯವಸ್ಥೆಯನ್ನು ಹೆಂಗಿದೆ ಅಂತ ಹೇಳಿದ್ರೆ, ಅಲ್ಲಿ ಮಾಲೀಕರು, ಕಾರ್ಮಿಕರು ಮತ್ತು ಸರ್ಕಾರದ ಪ್ರತಿನಿಧಿಗಳು ಇರಬೇಕು. ಆದರೆ ಕರ್ನಾಟಕದಲ್ಲಿ ನಮ್ಮಂಥ ಸಿಐಟಿ ಅನ್ನೋಂಥ ಸಂಘಟನೆಯನ್ನು ಉದ್ದೇಶಪೂರ್ವಕವಾಗಿ ಹೊರಗಿಟ್ಟಿದ್ದಾರೆ ಆ ತ್ರಿಪಕ್ಷೀಯ ಸಮಿತಿಯಿಂದ. ಯಾಕಂತ ಹೇಳಿದ್ರೆ, ನಮ್ಮಂಥವ್ರು ಇದ್ರೆ ಕ್ವಶನ್ ಮಾಡ್ತೇವೆ, ನಮ್ಮಂಥವ್ರು ಇದ್ರೆ ಹೋರಾಟ ಮಾಡ್ತೇವೆ, ನಮ್ಮಂಥವ್ರು ಇದ್ರೆ ದುರುಪಯೋಗದ ವಿರುದ್ಧ ಹೋರಾಟ ಮಾಡ್ತೇವೆ, ಧ್ವನಿ ಎತ್ತುತ್ತೇವೆ ಅಂತೇಳಿ.
ಗ್ರಾಮ ಸ್ವರಾಜ್ಯ ಮೀಡಿಯಾವು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸುವುದೇನೆಂದರೆ, ಸೆಸ್ ಹಣವು ಸೋರಿಕೆಯಾಗದಂತೆ ತಡೆಯಲು, ಪಾರದರ್ಶಕತೆಯನ್ನು ಕಾಪಾಡಲು ಸಿಐಟಿಯುಯಿಂದ ಒಬ್ಬರಿಗೆ ಪ್ರಾಶಸ್ತ್ಯ ಕೊಡುವಂತಾಗಲಿ. ಧನ್ಯವಾದಗಳೊಂದಿಗೆ Gramaswaraj Media.